ನಮಸ್ತೆ ಮಾತೆರೆಗ್ಲಾ. ಸೊ ಯಾನ್ ಬೊಲ್ಪು ಲಕ್ಕಿ ಬುಕ್ಕ ಜೋರು ಬರ್ಸ ಬರೊಂದು ಇತ್ತ್ಂಡ್. ಅವೆನ್ ಚೂರು ಎಂಜಾಯ್ ಮಲ್ತುದು ಬೇಗ ಒಂಜಿ ಲಾಗಿನ್ ಆಕ ಪಂದ್ ಲ್ಯಾಪ್ಟಾಪ್ ಓಪನ್ ಮಂತೆ. ಸೊ ಯಾನ್ ಆ ಚೇರ್ಡ್ ಕುಲ್ಲಿ ಪೆಟ್ಟುಗು ಮೊಕುಲು ರಡ್ಡ್ ಜನ ಸರ್ತ ಆಪೆರ್ ಪಾತೆರ್ಪವರೆಗ್. ಸೊ ವರ ಆಗ್ಲೆನ್ಲ ಒಂಚೂರು ಪಾತೆರ್ಪದ ನೀರು ಬೋಡ ಚಾ ಬೋಡ ಕೇಂದ್ ಯಾನ್ ಪೋಯ ಅಟಿಲ್ದ ಕೋಣೆಗ್. ಸೊ ಅಲ್ಲಿ ಕೋಡೆ ಕನದಿತ್ತಿನ ಬೊಂಡ ಇತ್ತ್ಂಡ್, ಅವು ಗಿರಿಗ್ಲ ಪರ್ರೆಗಿತ್ತಿನ ಎಂಕ್ಲ ಪರ್ರೆಗಿತ್ತಿನ ಅಂಚ ಗೆತ್ತೊಂಡು ಅವೆನ್ ಫುಲ್ ಮಲ್ತ ಒಂಜಿ ಲೋಟೆ ನೀರು ತಿಕ್ಕಿಂತಿಲ್ಲ ಐಟೆ ರಡ್ಡ್ ಜನ ಶೇರ್ ಮಂತ್ ಪರಿಯ. ಮಸ್ತ್ ಟೇಸ್ಟಿ ಇತ್ತು ನೀರು ಮಾತ್ರ. ಅವೆನ್ ಎಂಜಾಯ್ ಮಲ್ತೊಂದು ಎಂಜಾಯ್ ಮಲ್ತೊಂದು ಯಾನ್ ನಿಧಾನೊಡು ಪರೊಂದುಲ್ಲೆ. ಆಂಡ ಬೊಲ್ಪಾನಕ ಒಂತೆ ಎಂಕ್ ಉದಾಸೀನ ಜಾಸ್ತಿ ಆಪುಂಡು. ಒರ ಕೆಲಸ ಸ್ಟಾರ್ಟ್ ಮಂತಿ ಬೊಕ ಯಾನ್ ಉಂತುಜಿ. ಯಾನ್ ಕಡೆದಿತ್ತೆ ಮೆಂತೆದ ದೋಸೆಗ್ ಅವು ಬಂದ ಹದಾದಿತ್ತುಂಡು ಲಾಯ್ಕದಿತ್ತುಂಡು. ಅಂಚ ಕಾವಲಿ ಬೆಚ್ಚ ಮಂತುದು ಐಕ್ ದೋಸೆ ಪಾಡ್ಯ. ಐತ ಮಿತ್ತುಗ್ ಒಂತೆ ಗೀ ಪೂರ ಪಾಡೊಡು, ಮಸ್ತ್ ಶೋಕ್ ಆಪುಂಡು. ಐತ ಫ್ಲೇವರೇ ಇಷ್ಟ ಎಂಕ್ಲ ಗಿರಿಗ್ಲ ಮಸ್ತ್ ಇಷ್ಟ ಮೆಂತೆ ದೋಸೆ. ಆಲ್ಮೋಸ್ಟ್ ಎಂಕ್ಲು ಮಲ್ತೊಂದೇ ಇಪ್ಪುವ. ಸೊ ಉಂದೆನ್ ಪಲ್ಟಿ ಪಾಡ್ನಗ ಅವು ಕೆಂಪು ಕೆಂಪಾದಿಪ್ಪುಂಡತೆ, ಇಂಚ ಆದಿತ್ತಿನ ಮಸ್ತ್ ಲಾಯ್ಕ್ ಆಪುಂಡು. ಮೆಂತೆ ದೋಸೆ ಒಂತೆ ಕರ್ಂಚಿಲ ಕಾಂಡ ಮಸ್ತ್ ಲಾಯ್ಕ್ ಆಪುಂಡು. ಐತ ಮಧ್ಯೆ ಎನ್ನ ಮೀಟಿಂಗ್ಲ ನಡತೊಂದು ಇತ್ತುಂಡು. ಎನ್ನ ಮಾರ್ನಿಂಗ್ ದ ಮೀಟಿಂಗ್ ಏಪಲ ಕಿಚನ್ ಡೇ ಇಪ್ಪುಂಡು. ದೋಸೆದ ಒಟ್ಟುಡು ನಮ್ಮ ಜೀರಿಗೆದ ಕಷಾಯ ಮಲ್ತೊಂಡ. ಸೊ ನೆಕ್ಕೆ ಯಾನ್ ಬೆಲ್ಲ ಪಾಡ್ದು ಮಲ್ತೊನ್ವೆ, ಮಸ್ತ್ ಶೋಕ್ ಆಪುಂಡು. ಒಂತೆ ಬೆಲ್ಲ ಪಾಡ್ದು ಒಂತೆ ಪೇರ್ ಪಾಡ್ದು. ಸೊ ಫೈನಲಿ ಎಂಕಲ್ನ ಟಿಫನ್ ರೆಡಿ ಆಂತುಲೆ. ಅವೆನ್ ತಿಂದುದು ಎನ್ನ ವರ್ಕ್ ಪ್ರಾಪರ್ ಚಾಲು ಮಂತುಲೆ. ಸೊ ತಿಕ್ಕಗ ಕುಡೋರ, ಬಾಯ್.